ಆಮೇಲೆ ಸಂಪುಟ ಪುನರಚನೆ ಏನಾದರೂ ಆಗುತ್ತೆ ಸರ್? ಸಿಎಂ ಅವರು DCM ಡೆಲ್ಲಿಗೆ ಹೋಗಿ
ಅದೆಲ್ಲ ನಮ್ಮ ವ್ಯಾಪ್ತಿಲಿ ಬರೋದಲ್ಲ, ಹೈಕಮಾಂಡು ಮುಖ್ಯಮಂತ್ರಿಗಳ ವಿವೇಚನೆ.
ತುಂಬ ನಾಯಕರು ಇದ್ದಾರಲ್ಲ ಸರ್ ಲಿಸ್ಟಲ್ಲಿ, ತುಂಬ ಹಿರಿಯ ನಾಯಕರು ಇದ್ದಾರೆ.
ಈ ಎಲ್ಲ ವಿಷಯನೂ ಹೈಕಮಾಂಡ್ಗೆ ಮುಖ್ಯಮಂತ್ರಿಗಳು ಬಿಟ್ಟಿದ್ದರು.
ಕೆಲವರು ಖಾತೆ ಬದಲಾವಣೆ ಆಗಬೇಕು ಅಂತ ಕೇಳ್ತಾ ಇದ್ದಾರೆ ಸರ್. ನಿಮ್ಮ ಆಪ್ತರು ಪರಮೇಶ್ವರ್ ಅವರು ತುಂಬ ಬೇಸರದಲ್ಲಿದ್ದಾರೆ ಸರ್.
ಇಲ್ಲ, ಸಂತೋಷವಾಗಿದ್ರಲ್ಲಿ ಯಾಕೆ ಬೇಸರ ಇಲ್ಲಿದೆ?
ಇಲ್ಲ, ತುಂಬ ಸರಿ ಅವರು ಓಪನ್ ಆಗಿ ಹೇಳಿದ್ದಾರೆ ಸರ್.
ಅಂದರೆ ನಿಮ್ಮ ಜೊತೆ ಬಂದಾಗ ನಮ್ಮ ಜೊತೆಗೆ ಕೈ ಜೋಡಿಸ್ತಾರೆ ಅಂತ ಖುಷಿ ಇರುತ್ತೆ, ಬಟ್ ಹೊಸಗಳಿಗೆ ಸಿಕ್ಕೋ ಬೇಜಾರಿದೆಯಾ ಅಂತ.
ಅದು ಗೊತ್ತಿಲ್ಲ ನನಗೆ, ಅದು ನನಗೆ ಗೊತ್ತಿಲ್ಲ. ಅದು ನನಗೆ ತಿಳಿದಂಗೆ ಎಲ್ಲ ಸಮಾಧಾನದಿಂದ ಇದ್ದಾರೆ.
Okay, thank you sir.
Thank you.
ಎಷ್ಟು ಕೇಳಿದ್ರೆ ನೀವು ಅಷ್ಟೇ ಹೇಳೋದು ಅನ್ಕೋತೀನಿ ಸರ್.
ಸರ್, ಡೆಲ್ಲಿಗೆ ಹೋದ ನಂತರ ಏನೋ ಏನೋ ಮುಗಿಯೋದ ನಂತರ ಏನೋ ಕ್ಯಾಬಿನೆಟ್ ರೀಶಫಲ್ ಆಗುತ್ತೆ, ದೆಹಲಿಗೆ ಹೋಗ್ತಾರೆ ಸಿಎಂ ಅಂತ.
ಇಲ್ಲ, ಈ ಸಂಗತಿಗಳೆಲ್ಲ ಅವರು ಹೈಕಮಾಂಡ್ಗೆ ಮುಖ್ಯಮಂತ್ರಿ ಬಿಟ್ಟಿದ್ದಲ್ವಾ, ನಮ್ಮ ವ್ಯಾಪ್ತಿಗೆ ಬರೋದೇ ಇಲ್ಲ.
ಸಿಎಂ ಹೇಳಿದ್ರೆ ನೀವು ಹೇಳಿದ್ರೆ ಸಿಎಂ ಹೇಳ್ದಂಗೆ.
ಇಲ್ಲ, ಅದು ಹೆಂಗಾಗುತ್ತೆ? CM is CM.
ನಿನ್ನೆ ತಡರಾತ್ರಿ ಭೇಟಿಯಲ್ಲಿ ಏನಾದ್ರು ಮಾತಾಡಿದ್ರೆ ಸರ್ ಸಿಎಂ ಅವ್ರ ಜೊತೆಗೆ ಯಾವ ವಿಚಾರ ಚರ್ಚೆ ಮಾಡಿ?
ನಾವು ಇದು ನಮ್ಮ ಅಂಬೇಡ್ಕರ್ ಜಯಂತಿ ವಿಷಯವಾಗಿ ಅಂಬೇಡ್ಕರ್ ಸಭೆ ಕರೆದಿದ್ದೆ, ಯಾವ ಥರ ಮಾಡಬೇಕು ಅಂತ ಚರ್ಚೆ ಮಾಡಿ.
ಎಷ್ಟು ಎಷ್ಟು ಸಮಸ್ಯೆಗಳು
ಯಾವಾಗ ಸರ್ ಸಮಾವೇಶದ್ದು?
ಅಲ್ಲ, ಇದು 5th and 14th ಅದನ್ನು ಪೂರ್ವಭಾವಿ ಸಭೆ ಕರೆದಿದ್ದೆ.
ಅಲ್ಲ ಅಲ್ಲ, ಓಕೆ, ಅದು ಬಿಟ್ಟು ನಿಮ್ಮ ಹಿಂದೆ ಸಮಾವೇಶದೊಂದು ಭೇಟಿ ಒಂದು ಇದಿತ್ತಲ್ಲ, ಅದೇ.
ಇಲ್ಲ, ಅದನ್ನು ನಾವೇನು ಚರ್ಚೆ
ಸರ್? ಈಗ ಪೂರ್ಣಾವಧಿಗೆ ಕೆಪಿಸಿಸಿ ಅಧ್ಯಕ್ಷ ಒಬ್ಬರು ಬೇಕು ಅನ್ನುವಂಥದ್ದು ಚರ್ಚೆ ಆಗ್ತಾರೆ ಅಂತ ನಿಮ್ಗೇನು ಅನ್ಸುತ್ತೆ ಸರ್?
ಚರ್ಚೆ ವಿಷಯ, ಚರ್ಚೆನ ಹೈಕಮಾಂಡ್ ಯಾವ ಥರ ತೀರ್ಮಾನ ಮಾಡುತ್ತೆ, that is final.
ಅಂದರೆ ಈಗ ಎರಡೆರಡು ಖಾತೆಯಲ್ಲಿ ಪಕ್ಷ ಸಂಘಟನೆ, ಮುಂದಿನ ಸ್ಥಳೀಯ ಸಂಸ್ಥೆ ಚುನಾವಣೆ ಇವೆಲ್ಲವೂ ಕೂಡ
All these things will be decided at high command level.
ನಿಮ್ಮ opinion sir?
When our high command ask, I will give my opinion.
Okay, but ಚರ್ಚೆ ಇರುವಂಥದ್ದು ನಿಜ.
ಅದೆಲ್ಲ ಅವರು ಹೈಕಮಾಂಡ್ ಬಿಟ್ಟಿದ್ದು.
Okay,
Thank you. ಯುಗಾದಿಯ ಶುಭಾಶಯಗಳು.
thank you sir.